Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಚಿಕ್ಕಪೇಟೆಯಲ್ಲಿ ಇರುವಂಥ ಒಂದು ಬ್ರಾಸ್ ಅಂಗಡಿಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ದೊಡ್ಡ ದೊಡ್ಡ ಬ್ರಾಸ್ ಐಡಲ್ಸು ಎಷ್ಟಾಗತ್ತೆ ಅಂದರೆ ಕಾಮಧೇನು ಆಗಿರ್ಬೋದು, ಬುದ್ಧ ಐಡಲ್ ಆಗಿರ್ಬೋದು, ಕೃಷ್ಣಂದಾಗಿರ್ಬೋದು, ನಟರಾಜನ ಐಡಲ್ ಆಗಿರ್ಬೋದು, ಇದೆಲ್ಲ ಎಷ್ಟು ಬೆಲೆ ಆಗತ್ತೆ, ಎಷ್ಟು ತೂಕ ಇರುತ್ತೆ, ಯಾವೆಲ್ಲ ಹೊಸ ಕಲೆಕ್ಷನ್ಸ್ ಬಂದಿದೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿವತ್ತು ಹೋಗ್ತಾ ಇರುವಂಥದ್ದು Hare Krishna arts ಅನ್ನೋ ಒಂದು ಅಂಗಡಿಗೆ. ಈ ಅಂಗಡಿ V V K Iyengar road ಚಿಕ್ಕಪೇಟೆಯಲ್ಲಿ ಇದೆ.
ನಮಸ್ಕಾರ, ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು Hare Krishna arts, B V K Iyengar road ಚಿಕ್ಕಪೇಟೆಯಲ್ಲಿ ಇದೆ, ಆಪೋಸಿಟ್ ರಾಘವೇಂದ್ರ ಹೋಟೆಲ್. ನಮ್ಮ ಹತ್ರ ಎಲ್ಲ brass ಆರ್ಟಿಕಲ್ಸ್, ವಿಗ್ರಹ, ಪೂಜಾ ಆರ್ಟಿಕಲ್ಸ್ ಎಲ್ಲ ಸಿಗುತ್ತೆ. ದೇವಸ್ಥಾನಕ್ಕೆ ಏನೇ ಬೇಕಂದ್ರೂ ಗಂಟೆ, ಪ್ರಭಾವಳಿ ಎಲ್ಲ ಸಿಗುತ್ತೆ. ಹಳೆ ಓಲ್ಡ್ ಸ್ಕ್ರಾಪ್ ಏನೇ ಇದ್ರೆ ತಗೋತೀವಿ ನಾವು, ಬ್ರಾಸ್, ಕಾಪರ್ ಏನೇ ಇರಲಿ. ಬ್ರಾಸಿಗೆ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ಕೆಜಿಗೆ ತಗೋತೀವಿ, ಕಾಪರ್ ಬಂದ್ಬಿಟ್ಟು six hundred net rate, wastage ಏನ್ ತೆಗಿಯಲ್ಲ. ಬೇರೆ ಹೊಸ ಐಟಮ್ ಬೇಕಂದ್ರೆ ಏನೇ ತಗೋಬಹುದು ನೀವು, ಎಲ್ಲ ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಪಾತ್ರೆ ಅಡುಗೆ ಮಾಡೋದು ಸಿಗುತ್ತಾ?
ಪಾತ್ರೆ ಏನೇ ಇರಲಿ, ಅಂಡೆ, ಕೊಳಗ, ಪಾತ್ರೆ, ಸೌಟು ಎಲ್ಲ ತಗೋತೀವಿ ನಾವು.
ಹೋಲ್ಸೇಲ್ ಪ್ರೈಸ್ ಅಲ್ವಾ ಸರ್?
ಹೋಲ್ಸೇಲ್ ಪ್ರೈಸ್ ಎಲ್ಲ ನಮ್ದು. ಕ್ವಾಂಟಿಟಿ ಬೇಕಾ ಕ್ವಾಂಟಿಟಿ ಸಿಗುತ್ತೆ. ಗಿಫ್ಟಿಂಗ್ ಪರ್ಪಸ್ ಏನೇ ಇದ್ರು ಎಲ್ಲ ಸಿಗುತ್ತೆ ನಮ್ಮ ಹತ್ರ. ದೀಪ, ತಟ್ಟೆ ಎಲ್ಲ, ದೀಪ, ತಟ್ಟೆ, ಗಂಟೆ ಎಲ್ಲ ಸಿಗುತ್ತೆ.
ಎಲ್ಲ ದೇವ್ರ ವಿಗ್ರಹ.
ಕಂಚಿನ ಊಟದ ತಟ್ಟೆ, ಬಿನ್ಗೆ varamahalakshmi ಗಿಡಕ್ಕೆ ಚಂಬು, ದೀಪಗಳು, ದೀಪಾಲಯ ಕಂಬ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಓಕೆ ಸರ್,
ನೋಡಿ ಮೇಡಮ್, ಟ್ರೀ ಕಮ್ ಬುದ್ಧ ಇದೆ, ಕಲ್ಪವೃಕ್ಷ ಟ್ರೀ ಇದೆ ಇದು.
ತುಂಬ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು approximate two and half feet ಇಲ್ಲ ಟೂ ಫೀಟ್ ಹೈಟ್ ಬರುತ್ತೆ.
ಹ್ಞೂ,
ಇದು ನಿಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ ಪೂರ್ತಿ ಸೆಟ್ ವಿತ್ ಬುದ್ಧಗೆ.
ಹೌದು, ಕಲ್ಪವೃಕ್ಷ.
ಹೌದು, ಕಲ್ಪವೃಕ್ಷ ಟ್ರೀ.
ಓಕೆ.
ಟ್ರೀ ಬೇಡ ಅಂದ್ರೆ ಹಿಂದೆ ನೆಟ್ ಸಿಸ್ಟಮ್ ಇದೆ, ಟ್ರೀ ತಕ್ಕೋಬಹುದು ನೀವು.
ಹ್ಞೂ,
ಹಾ,
ತುಂಬ ಚೆನ್ನಾಗಿದೆ ಸರ್ ಇದು. ಇದು ಕೆಳಗಡೆ ಸ್ಟ್ಯಾಂಡ್ ಸರ್?
ಇದು ಕೆಳಗಡೆ ಸ್ಟ್ಯಾಂಡ್ ಇದರಲ್ಲಿ ನಿಮ್ಗೆ ಸುಮಾರು ಸೈಜಸ್ ಗಳು ಸಿಗುತ್ತೆ.
ಹಾಂ.
ಇದು ಬಂದ್ಬಿಟ್ಟು ರೆಕ್ಟಾಂಗಲ್ ಶೇಪ್ ಅಲ್ಲಿ ಇದೆ ಇದು.
ಹ್ಞೂ,
ನಿಮ್ಗೆ ಸ್ಕ್ವೇರ್ ಶೇಪ್ ಅಲ್ಲೆಲ್ಲ ತಗೊಂಡ್ರೆ ಸಿಕ್ಸ್ಟೀನ್ ತೌಸಂಡ್ ಆಗುತ್ತೆ, ಏಯ್ಟೀನ್ ತೌಸಂಡ್ ಆಗುತ್ತೆ. ಇದು ಬಂದ್ಬಿಟ್ಟು ತರ್ಟಿ ಫೈವ್ ತೌಸಂಡ್ ಸೆಟ್ ಒಂದಕ್ಕೆ ಸ್ಟ್ಯಾಂಡ್ ಆಗುತ್ತೆ.
ಓಕೆ
ಸೆಟ್ ತಗೊಂಡ್ರೆ ನಿಮಗೆ ಅಪ್ರಾಕ್ಸಿಮೇಟ್ ಸಿಕ್ಸ್ಟಿ ಫೈವ್ ತೌಸಂಡ್ ಆಗುತ್ತೆ ವಿತ್ ಸ್ಟ್ಯಾಂಡ್ ತಗೊಂಡ್ರೆ.
ಓಕೆ.
ಅದರಲ್ಲೇ ಚಿಕ್ಕ ಸೈಜ್ ಎಲ್ಲ ಇದೆ ಅಲ್ಲ?
ಹಾ ಇದೆ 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 ತೋರಿಸ್ತೀನಿ
ಇದು ಡೀಟೇಲಿಂಗ್ ಚೆನ್ನಾಗಿದೆ.
ನೋಡಿ, ಡೀಟೇಲಿಂಗ್ ವರ್ಕ್ ನೋಡಿ. ಇದು ನಿಮ್ಗೆ ಇದು approximate eighteen to twenty K Gs ಬರುತ್ತೆ.
ಎಷ್ಟು ಕೆ ಜಿ ಇದೆ ಸರ್ ಅದು? ಹಾಂ, ಎಷ್ಟಾಗ್ಬೋದು ಅದು?
ಹಾಂ, ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ ನಿಮಗೆ.
ಹಾಂ, ಓಕೆ.
ಇದು ಬಂದ್ಬಿಟ್ಟು ಅದರೆಲ್ಲ ಚಿಕ್ಕ ಸೈಜು ವಿತೌಟ್ ಬೇಸು.
ಹ್ಞೂ
ಹಾಂ, ಇದು ನಿಮ್ಗೆ ಫೋರ್ಟೀನ್ ತೌಸಂಡ್ ಆಗುತ್ತೆ.
ಹ್ಞೂ
ಹಾಂ, ಇದೆ ನೋಡಿ, ಹೆಲ್ಮೆಟ್ ಇದೀವಿ.
ಅದೆಷ್ಟಾಗ್ಬೋದು ಸರ್ ಅದು?
ಯಾವುದು ಮೇಡಮ್? ಅದು four thousand five hundred rupees ಆಗುತ್ತೆ ಕಾಸ್ಟು.
ಅದು ಫುಲ್ ಮೇಲೆ.
ಹೌದು ಹೌದು ಹೌದು. ಅದ್ರಲ್ಲಿ ಚಿಕ್ಕ ಸೈಜ್ ಬೇಕಾ ಇಲ್ಲೆಲ್ಲ ಸಿಗುತ್ತೆ ನಿಮಗೆ. ಬುದ್ಧದಲ್ಲಿ ಆಲ್ಮೋಸ್ಟ್ ಎಲ್ಲ ಸೈಜಸ್ ಸಿಗುತ್ತೆ.
ಹಾಂ, ಈ ಸೈಜ್ ಇದೆಯಾ ಅದು?
ಸ್ಟಾರ್ಟಿಂಗ್ ಹಾ ಇಲ್ಲ, ಅದಕ್ಕೆ ದೊಡ್ಡದಿದೆ ಅದು.
ಇದೆಷ್ಟಾಗ್ಬೋದು?
ಯಾವುದು? ಅದು ನಿಮ್ಗೆ ತ್ರೀ ತೌಸಂಡ್ ಕಾಸ್ಟ್ ಆಗುತ್ತೆ. ಬುದ್ಧದಲ್ಲಿ ಮೇಡಮ್ ಒಂದು ಥೌಸಂಡ್ ಇಂದ ಹಿಡಿದು ನಿಮಗೆ ಫಾರ್ಟಿ ತೌಸಂಡ್ ಗಂಟ ರೇಂಜ್ ಸಿಗುತ್ತೆ ಎಲ್ಲ.
ಹಾಂ, ಇವಾಗ ನಮ್ಗೆ ಇದ್ರಲ್ಲೇನೆ ಸ್ವಲ್ಪ ಸ್ಟೋನ್ ವರ್ಕ್.
ಇದೆಲ್ಲ ನೋಡಿ, ಇದೆಲ್ಲ ಸ್ಟೋನ್ ವರ್ಕ್ ಇರೋದು. ಇದೆಲ್ಲ ನಿಮ್ಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಹಾಫ್ ತಗೊಂಡ್ರೆ ಹಾಫ್ ವಿತ್ ಸ್ಟೋನ್ ಇದೆ ಇದು.
ಹಾಂ ಹಾಂ
ಇದಕ್ಕೆ ನಿಮ್ಗೆ ಟೂ ತೌಸಂಡ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇದಿದೆ ನಿಮ್ಗೆ four thousand five hundred rupees cost ಆಗುತ್ತೆ. ಅದ್ರಲ್ಲಿ ದೊಡ್ಡ ಸೈಜ್ ತಗೊಂಡ್ರೆ ಆರೂವರೆ ಸಾವಿರ ಆಗುತ್ತೆ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಸಿಗುತ್ತೆ ಬುದ್ಧದಲ್ಲಿ ನಿಮಗೆ.
ಹಾಂ,
ಹಾಂ, ಇದು ನಿಮಿಷ ಓಪನ್ ಮಾಡ್ತೀನಿ.
ಇದೆಲ್ಲ ಕೃಷ್ಣನ.
ಓಪನ್ ಮಾಡಿ.
ಹಾಂ, ಎರಡು ಸೇರಿ
ರಾಧಾಕೃಷ್ಣ ಸ್ಟೋನ್ ಸೇರಿ ಹೌದು ಸೆಟ್ಟಿಗೆ. ಇದು ನೋಡಿ, ರಾಧಾ
ಮೂವತ್ತೆಂಟು.
ಫುಲ್ ಸ್ಟೋನ್ ಒಂದೇ ಇದೆ ಕಲರ್ ಅಲ್ಲಿ.
ಕಲರ್ ಕಸ್ಟಮೈಸ್ ಮಾಡ್ಬೋದು.
ಹೌದು, ಯಾವ ಯಾವ ತರ ಬೇಕು ಆ ತರ ಸಿಗುತ್ತೆ ನಿಮಗೆ.
ಇವಾಗ ಈ ಎರಡಕ್ಕೆ ರೆಡಿ ಇರೋ ಪೀಸ್ಗೆ ತರ್ಟಿ.
ತರ್ಟಿ ಏಟ್ ತೌಸಂಡ್ ಸೆಟ್ಟಿಗೆ, ಮೂವತ್ತೆಂಟು ಸಾವಿರ ಸೆಟ್ಟಿಗೆ.
ಓಕೆ. ಹ್ಞೂ,
ಇದು ಹಸು ಬಂದ್ಬಿಟ್ಟು ಹಿಂದೆ ಹಸು ಇದೆ, ಕೃಷ್ಣ ಇದೆ, ಇಲ್ಲಿ ಎರಡು ಲೇಡೀಸ್ ಕೂತಿದ್ದಾರೆ. ಇದು ಬಂದ್ಬಿಟ್ಟು ನಿಮ್ಗೆ ಥರ್ಟಿ ಫೈವ್ ತೌಸಂಡ್ ಆಗುತ್ತೆ ಸಿಂಗಲ್.
ಸಿಂಗಲ್.
ಹೌದು, ಅದೇ ಸ್ವಲ್ಪ ಚಿಕ್ಕದ್ ತಗೊಂಡ್ರೆ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಅದಕ್ಕಿಂತ ಚಿಕ್ಕದ್ ತಗೊಂಡ್ರೆ ನಿಮ್ಗೆ ಹದಿನೇಳು ಸಾವಿರ ರೂಪಾಯಿ ಆಗುತ್ತೆ.
ಓಕೆ.
ಸುಮಾರು ಸೈಜಸ್ಗಳಿದೆ. ಬರೇ ಕೃಷ್ಣ ಸ್ಟಾರ್ಟಿಂಗ್ ಫ್ರಮ್ ಥೌಸಂಡ್ ಇಂದ ಇದೆ. ಹಲೋ ಮೇಡಮ್, ಫೈವ್ ಮಿನಿಟ್ಸ್ ಅಲ್ಲಿ ಚೆಕ್, ಫೈವ್ ಮಿನಿಟ್ಸ್. हाँ हाँ, मैं कस्टमर है यहाँ पे, पाँच मिनट चेक करके। ನೋಡಿ, ಅದರಲ್ಲಿ ಸೇಮ್ ಚಿಕ್ಕದಿದು.
ಹಾಂ ಓಕೆ. ಹಾಂ,
ಇದು ನಿಮ್ಗೆ five thousand five hundred rupees ಆಗುತ್ತೆ. Same Full fine finishing ಇದೆ, ಫಿನಿಶಿಂಗ್ ನೋಡಿ.
okay. ಹಾಂ,
ಹಾ,
ಇದು ಕ್ಲೀನಿಂಗ್ ಎಲ್ಲ ಹೆಂಗೆ ಸರ್ ಇದು?
ಕ್ಲೀನಿಂಗ್ ಎಲ್ಲ ಮೇಡಮ್ ಜಸ್ಟ್ ಕಾಟನ್ ಕ್ಲಾತ್ ಇಟ್ಕೊಂಡು ವೈಪ್ ಮಾಡಿದ್ರೆ ಆಂಟಿಕ್ ಫಿನಿಶಿಂಗ್ ಹಂಗೆ ಇರುತ್ತೆ.
ಇಲ್ಲಿ ಸ್ವಲ್ಪ ಸ್ವಲ್ಪ ವೈಟ್ ವೈಟ್ ಆಗ್ಬಿಡುತ್ತೆ ಕೆಲವು ಸಲ, ಆ ಥರದ್ದು.
ವೈಟ್ ವೈಟ್ ಅದ್ ನೀವು ಏನ್ ಮಾಡ್ತೀರಾ ಅಂದ್ರೆ ಅರ್ಧಂಬರ್ಧ ವಾಶ್ ಮಾಡ್ಬಿಟ್ಟು ಬಿಟ್ಟಾಗ ವೈಟ್ ವೈಟ್ ಆಗುತ್ತೆ.
ಅಲ್ಲ, ವಾಶೇ ಮಾಡಿಲ್ಲ ನಾವು.
ವಾಶ್ ಮಾಡಿಲ್ಲ ಅಂದ್ರೆ ಕೋಕೋನಟ್ ಆಯಿಲ್ ಹಾಕಿ ಕ್ಲೀನ್ ಮಾಡಿ, ಕ್ಲೀನ್ ಆಗುತ್ತೆ.
ಹಾಂ ಹೌದು, ಕೋಕೋನಟ್ ಆಯಿಲ್.
ಹಾ, ನಾವು ಅದನ್ನ ಹಾಕಿ ಕ್ಲೀನ್ ಮಾಡ್ತೀವಿ.
ಇದು ಏಯ್ಟ್ ತೌಸಂಡ್ ಆಗುತ್ತೆ ಅಂತ ಹೇಳಿದ್ರಲ್ಲ?
ಇದು ಏಟ್ ತೌಸಂಡ್ ಆಗುತ್ತೆ. ಚಿಕ್ಕ ತಗೊಂಡ್ರೆ ನಿಮ್ಗೆ ತ್ರೀ ಟೋನ್ ಎಲ್ಲ ಎಲ್ಲ brown gold with brass polish ಇದೆ, ತ್ರೀ ಟೋನ್ ಕಲರ್ ಅಲ್ಲಿ ಇದೆ.
ಹಾಂ, ಬ್ಲ್ಯಾಕು ಗೋಲ್ಡು. ಓಕೆ
ಇದು ನಿಮ್ಗೆ ಆರೂವರೆ ಸಾವಿರ ಕಾಸ್ಟ್ ಆಗುತ್ತೆ. ಈ ತರದ್ ಬೇಕಾ ನಿಮ್ಗೆ ದೊಡ್ಡ ಸೈಜ್ ಯಾವ್ದೇ ಸೈಜ್ ಇದ್ರು ಈ ತರ ಕಲರ್ ಮಾಡಿ ಕೊಡ್ತೀವಿ.
ಓಕೆ.
ಹಾಂ, ಓಕೆ.
ಇದು ನೋಡಿ ರಾಧಾಕೃಷ್ಣ ಜಾಯಿಂಟ್ ಅಲ್ಲಿ ಇದು ಪ್ಲೇನ್ ಇದೆ, ಕಲರ್ ಕೂಡ ಇದೆ.
ಹ್ಞೂ ಹ್ಞೂ
ಇದು ಇದೇ ತರ ಬೇಕಾದ್ರೆ ತ್ರೀ ಟೋನ್ ಅಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀವಿ. ಇದು ನಿಮ್ಗೆ ಆರೂವರೆ ಸಾವಿರ ಆಗುತ್ತೆ, ಇದು ಏಳುವರೆ ಸಾವಿರ ಆಗುತ್ತೆ. ಇದು ತಗೊಂಡ್ರೆ ಈ ತರ ತಗೊಂಡ್ರೆ ಮೇಂಟೆನೆನ್ಸ್ ಫ್ರೀ, ಮೇಂಟೈನ್ ಮಾಡೋದು ಬೇಕಾಗಿರಲ್ಲ.
ನಾವೇನು ವೈಪ್ ಮಾಡೋದೇ ಬೇಡ.
ಏ ಇಲ್ಲ ಇಲ್ಲ ಏನು ಬೇಡ, ಜಸ್ಟ್ ಡಸ್ಟ್ ಕ್ಲೀನ್ ಮಾಡ್ಬೇಕಷ್ಟೇ.
ಹ್ಞೂ ಹ್ಞೂ
ಹಾ ನೋಡಿ ನೀವು ಜೂಲಾ ಜೂಲಾ ರಾಧಾಕೃಷ್ಣ ಇದೆ, ಇದು ವಿತ್ ಸ್ಟೋನ್ ವರ್ಕ್ ಇದೆ.
ಹ್ಞೂ
ಇದ್ರಲ್ಲಿ ನಿಮ್ಗೆ ಬೇರೆ ಬೇರೆ ಕೃಷ್ಣ ಬೇಕಂದ್ರೆ ಬೇರೆ ಕೃಷ್ಣ ಸಿಗುತ್ತೆ ನಿಮ್ಗೆ.
ಓಕೆ.
ಹಾ ಇಲ್ಲಿ ಇನ್ನ ಚಿಕ್ಕ ಸೈಜ್ ಬೇಕಂದ್ರೆ ಇನ್ನ ಚಿಕ್ಕ ಸೈಜ್ ಅಲ್ಲಿ ನೋಡಿ, with stone and without stone ಎರಡೂ ಕೂಡ ಇದೆ ನಮ್ಮ ಹತ್ರ. ಆಮೇಲೆ ಗಣೇಶದಲ್ಲಿ ನಿಮ್ಗೆ ಸುಮಾರು ಮಾಡೆಲ್ ಮಾಡೆಲ್ಸ್ ಗಳು ಸಿಗುತ್ತೆ ಇದರಲ್ಲಿ. ವಿತ್ ಸ್ಟೋನ್ ಬೇಕಾ ಸಿಗುತ್ತೆ, ವಿತೌಟ್ ಸ್ಟೋನ್ ಸಿಗುತ್ತೆ.
ಎಷ್ಟಾಗುತ್ತೆ ಸರ್ ಇದು?
ಯಾವುದು ಇದು ನಿಮ್ ಮೂರ್ ಸಾವಿರ ರೂಪಾಯಿ ಆಗುತ್ತೆ.
ಓಕೆ.
ಹಾ
ಇವಾಗ ಇದು ರಾಧಾಕೃಷ್ಣ ಇದು ದೊಡ್ಡ ಸೈಜು.
ಇದು ನೋಡಿ ವಿತ್ ಸ್ಟೋನ್ ಇರೋದು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಹ್ಞೂ
ಇದು ನಿಮ್ಗೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ.
ಹ್ಞೂ ಹ್ಞೂ
ಟೂ ತೌಸಂಡ್ ಆಗುತ್ತೆ ಇದು. ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದು ಟೂ ತೌಸಂಡ್, ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದು ನೋಡಿ ನಟರಾಜ, ಅದು ಸ್ಟಾರ್ಟಿಂಗ್ ಸೈಜ್ ಇದು ಮುಂದೆ ಬಂದ್ಬಿಟ್ಟು ನಿಮ್ಗೆ ಅಪ್ ಟು ಫೋರ್ ಫೀಟ್ ಗಂಟ ಸಿಗುತ್ತೆ.
ಹ್ಞೂ
ಇದು ನೋಡಿ, ಇದು ಸ್ಟಾರ್ಟಿಂಗ್ ಚಿಕ್ಕದು ಪುಟಾಣಿದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಞೂ ಹ್ಞೂ
ಇದು ನೋಡಿ ಯುನೀಕ್ ಸ್ಟೈಲ್ ಅಲ್ಲಿ ಇದೆ ಇದು.
ಉಲ್ಟಾ.
ಹಾ ಉಲ್ಟಾ.
ಹ್ಞೂ
ಹ್ಮ್ ಇದು ನೋಡಿ ದೊಡ್ಡ ಸೈಜ್ ತಗೊಂಡ್ರೆ ಸ್ವಲ್ಪ three thousand five hundred, four thousand, eight thousand, twelve thousand.
ಇದು ತ್ರೀ Thousand five ಹಂಡ್ರೆಡಾ?
ಹೌದು, ನೆಕ್ಸ್ಟ್ ನಿಮಗೆ four thousand, five thousand, six thousand, eight thousand, twelve thousand, fourteen, sixteen ಆ ಥರ ಎಲ್ಲ ವೆರೈಟಿ ಸಿಗುತ್ತೆ.
ಹ್ಞೂ
ಇದು ನೋಡಿ ಹಂಗೆ ನಂದಿ, ನಂದಿದಲ್ಲಿ ಎಲ್ಲ ಸಿಗುತ್ತೆ ನಿಮಗೆ ವೆರೈಟಿ.
ಸಾಲಿಡಾ ಅವಳು?
ಸಾಲಿಡ್ ಅಲ್ಲ, ಹಾಲೋ ಬರುತ್ತೆ. ಸಾಲಿಡ್ ಅಂದ್ರೆ ಬಹಳ ತೂಕ ಬರುತ್ತೆ, ಎತ್ತಕ್ಕಾಗೋದಿಲ್ಲ.
ಹಾಂ, ಇದೆಷ್ಟಾಗುತ್ತೆ?
ಇದ್ಯಾವುದು? ಇದು ನಿಮ್ಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಅಷ್ಟೇ.
ಓಕೆ.
ಹ್ಮ್
ಕಿರಣ್ ಸ್ಟೋರಿಗೆ ಬರ್ತಾ ಇದ್ದೆ.
ಹ್ಮ್ ಇದು ನೋಡಿ ರಾಘವೇಂದ್ರ ಸ್ಟಾರ್ಟಿಂಗ್ ಸೈಜ್ ಇದು. ಇದು ಬಂದ್ಬಿಟ್ಟು ಟೂ ಫಿಫ್ಟಿ ಆಗುತ್ತೆ. ನೆಕ್ಸ್ಟ್ ನಮ್ದು ಇದು ಬಂದ್ಬಿಡುತ್ತೆ, ಇದು ಫೈವ್ ಫಿಫ್ಟಿ, ಇದು ಏಯ್ಟ್ ಫಿಫ್ಟಿ. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು ಬೇಕಾ ಇದು ಸಿಗುತ್ತೆ.
ಹ್ಞೂ
ಆಮೇಲೆ ವಿತೌಟ್ ಬೃಂದಾವನ ಕೇಳೋರಿಗೆ ಇವ್ರು ಸಿಗ್ತಾರೆ ರಾಘವೇಂದ್ರ ಅವರು ನೋಡಿ.
ಓಕೆ
ನೆಕ್ಸ್ಟ್ ಅದು ಲಾಸ್ಟ್ ಬಂದ್ಬಿಟ್ಟು ಈ ಸೈಜ್ ಬರುತ್ತೆ. ಈ ಸೈಜ್ ಅಲ್ಲಿ ಬೃಂದಾವನ ಬರುತ್ತೆ. ಬೃಂದಾವನ ಬೇಡ ಅಂದ್ರೆ ಡಿಟ್ಯಾಚಬಲ್ ಇದೆ, ನೀವು ತಕ್ಕೋಬಹುದು ಇದನ್ನ.
ಓಕೆ.
ಇದು ಬಂದ್ಬಿಟ್ಟು six thousand five hundred rupees cost ಆಗುತ್ತೆ. Full fine finishing. ಇದು ನೋಡಿ ದುರ್ಗಾದಲ್ಲಿ ಅಪ್ ಟು ಟೂ ಇಂಚಿಂದ ಹಿಡಿದು ನಿಮ್ಗೆ ಅಪ್ ಟು ಫೋರ್ ಫೀಟ್ ಗಂಟ ಸಿಗುತ್ತೆ ದುರ್ಗಾ.
ಹ್ಞೂ
ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ.
ಓಕೆ.
ಹ್ಮ್
ಇದೆಲ್ಲ ಫುಲ್ ಸಾಲಿಡ್ ಅಲ್ಲ?
ಇದೆಲ್ಲ ಸಾಲಿಡ್ ಬರುತ್ತೆ.
ಟ್ವೆಲ್ ಹಂಡ್ರೆಡ್ ಆಗುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಇದಕ್ಕೆ.
ಹ್ಞೂ ಹಾಂ
ದೀಪಾವಳಿ ಅಂತಾರೆ ಇದಕ್ಕೆ. ಸ್ಟಾರ್ಟಿಂಗ್ ಸೈಜ್ ಇದು.
ಹ್ಞೂ
ಹ್ಮ್ ಇದು ಬಂದ್ಬಿಟ್ಟು ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ ನಿಮಗೆ. ಇದೇನು ಹೌದು, ಇದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ, ಫೋರ್ಟೀನ್ ಹಂಡ್ರೆಡ್, ಇದು ಏಯ್ಟೀನ್ ಹಂಡ್ರೆಡ್.
ನೈನ್ ಫಿಫ್ಟಿ. ಇದ್ರ ಮೇಲೆ ಯಾವುದೇ ವಿಗ್ರಹಗಳನ್ನಿಟ್ಟು.
ಇದೇ ಯಾವುದೇ ವಿಗ್ರಹ ನೋಡಿ, ಎಕ್ಸಾಂಪಲ್ ಇವಾಗ ದುರ್ಗಾ ಇದೆ, ದುರ್ಗಾ ಇಟ್ಟರೆ ಹಿಂಗ್ ಕಾಣುತ್ತೆ.
ಓಕೆ.
ಸಣ್ಣದಿಟ್ರೆ ಎಲ್ಲ ಯಾವುದೇ ವಿಗ್ರಹ ಇಡ್ಬೋದು ನಾವು ಇದಕ್ಕೆ.
ಹ್ಞೂ
ಅದಾದ್ಮೇಲೆ ಬೇಕಂದ್ರೆ ಸರ್ಪ ಇರೋದ್ ಬೇಕಾ, ಸರ್ಪ ಇರೋದ್ ಸಿಗುತ್ತೆ.
ಹ್ಞೂ
ಕಾಳಿಂಗ ಕೃಷ್ಣ ಹಾ ಹಾವು ಮೇಲೆ ನಿಂತಿರೋದು.
ಹಾಂ, ಏನಿದೆ ಇದು price?
Four thousand five hundred ಆಗುತ್ತೆ. ಅಪ್ರಾಕ್ಸಿಮೇಟ್ ಒಂದು sixteen to eighteen inches height ಬರುತ್ತೆ.
ಅದು ಕಾಮಧೇನು.
ಇದೆಲ್ಲ ಕಾಮಧೇನು ಹಸು ಕರು ಅಂತಾರೆ, ವಾಸ್ತು ಪ್ರಕಾರ ಇಡ್ತಾರೆ ಮನೆಯಲ್ಲಿ.
ಹಾಂ,
ಇದು ನೋಡಿ ಫ್ಲವರ್ ಡಿಸೈನ್ ಬರುತ್ತೆ. ಇದ್ರಲ್ಲಿ ಸ್ಟಾರ್ಟಿಂಗ್ ಫ್ರಮ್ ಟೂ ಇಂಚಿಂದ ಸಿಗುತ್ತೆ ನಿಮಗೆ.
ಓಕೆ. ಇದು ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸು?
ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದನ್ನ ಸ್ಟಾರ್ಟಿಂಗ್ ನಿಮ್ಗೆ ನೋಡಿ, ಈ ಸೈಜ್ ತಗೊಂಡ್ರೆ ನಿಮ್ಗೆ ತ್ರೀ ಫಿಫ್ಟಿ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ.
ನೆಕ್ಸ್ಟ್ ಇದು ತಗೊಂಡ್ರೆ ಸಿಕ್ಸ್ ಫಿಫ್ಟಿ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಇದು ತಗೊಂಡ್ರೆ ತೌಸಂಡ್ ಟೂ ಹಂಡ್ರೆಡ್. ಇದ್ರಲ್ಲೇ ನಿಮಗೆ ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ. ಇದು ನೋಡಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ರೌಂಡ್ ಬೇಸ್ ಇದೆ ಇದರಲ್ಲಿ.
ಹ್ಞೂ
ಇದ್ರಲ್ಲಿ ನೋಡಿ ಎಲ್ಲಾ ದೇವರು ಇರೋದು, ಎಲ್ಲಾ ದೇವರು.
ಹ್ಞೂ ಹ್ಞೂ
ಹಾ ಇದು ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಇದನ್ನು ನಾವು ವಾಶ್ ಎಲ್ಲ ಮಾಡಬಾರ್ದಲ್ಲ?
ಎಲ್ಲ ವಾಷಬಲ್ ಮೇಡಮ್, ಪ್ಯೂರ್ ಬ್ರಾಸ್ ಇದು.
ಹೌದಾ?
ಹಾ ಡೈಲಿ ವಾಶ್ ಮಾಡಿ ಬೇಕಂದ್ರೆ ಏನು ಹೆಂಗ್ ತೊಳಿತೀರ ಹಂಗ್ ಶೈನಿಂಗ್ ಬರುತ್ತೆ ಇದು. ಇದು ನೋಡಿ, ಇದ್ರಲ್ಲಿ ನಿಮ್ಗೆ ನೈನ್ ತೌಸಂಡ್ ರುಪೀಸ್ ಆಗುತ್ತೆ.
ಅದು ದೊಡ್ಡ ಸೈಜು.
ಇದು ನೋಡಿ ಫೋರ್ ತೌಸಂಡ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲಾ ಸೈಜಸ್ ಇದೆ ನಮ್ಮ ಹತ್ರ, ಎಲ್ಲಾ ಸೈಜಸ್ ಗಂಟ ಸಿಗುತ್ತೆ.
ಇದು ಫೋರ್ ತೌಸಂಡ್.
ಇದು ಫೋರ್ ತೌಸಂಡ್ ಆಗುತ್ತೆ. ಅದೆಲ್ಲ ನೋಡಿ ಚಿಕ್ಕದೆಲ್ಲ ಸ್ಟೋನ್ ಇರೋದು, ಸ್ಟೋನು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹ್ಞೂ Thousand five ಹಂಡ್ರೆಡಾ?
Thousand five hundred ಹೌದು. ದೊಡ್ಡ ಸೈಜಲ್ಲಿ ಸ್ವಲ್ಪ ಇದು.
ಹ್ಞೂ
ಹ್ಮ್ ಮುಂದೆಗಡೆ ಲಕ್ಷ್ಮಿ ಬರುತ್ತೆ, ಓಂ ಡಿಸೈನ್ ಇದೆ ನೋಡಿ.
ಓಕೆ.
ಹಿಂದೆ ಬೇಕಂದ್ರೆ ನಿಮ್ಗೆ ಸ್ವಸ್ತಿಕ್ ಬಂದ್ಬಿಟ್ಟು ಗಣೇಶ ಬರುತ್ತೆ.
ಗಣೇಶ.
ಇದ್ರಲ್ಲಿ ನಿಮ್ಗೆ ಎರಡು ಮಾಡೆಲ್ ಸಿಗುತ್ತೆ, ಒಂದು ರೌಂಡ್ ಬೇಸು, ಇನ್ನೊಂದು ಸ್ಕ್ವೇರ್ ಬೇಸ್ ಬರುತ್ತೆ.
ಹ್ಞೂ
ಇದು ನಿಮ್ಗೆ nine thousand five hundred cost ಆಗುತ್ತೆ ಇದು ನಿಮ್ಗೆ.
Okay, nine thousand five hundred.
ಹೌದು. ಫೇಸ್ ಅಂತಾರೆ, ಕೀರ್ತಿ.
ಇದೆಲ್ಲ ವಾಲ್ ಹ್ಯಾಂಗಿಂಗ್ಸ್ ಅಲ್ಲ?
ಇದು ಹೌದು, ದೃಷ್ಟಿ ಪರ್ಪಸ್ ಯೂಸ್ ಆಗುತ್ತೆ. ಕನ್ನಡದಲ್ಲಿ ಕೀರ್ತಿ ಮುಖ ಅಂತ ಕರೀತಾರೆ ಇದನ್ನ.
ಹಾಂ,
ಹಾ ದೃಷ್ಟಿ ಪರ್ಪಸ್. ಇದ್ರಲ್ಲಿ ನಿಮ್ಗೆ ಸುಮಾರು ಸೈಜಸ್ ಸಿಗುತ್ತೆ, ಒಂದ್ ಮೂರ್ ನಾಲ್ಕು ಸೈಜ್ ಸಿಗುತ್ತೆ.
ಇದು ಮನೆ ಒಳಗಡೆನೂ ಹಾಕೋಬೋದು, ಬಾಗ್ಲ ಮೇಲೆ ಹಾಕೋಬೋದು.
ಹೌದು, ಬಾಗ್ಲು ಮೇಲೆ ಹಾಕೋಬಹುದು. ಇದು ಚಿಕ್ಕ ಸೈಜು ವಾಲ್ ಹ್ಯಾಂಗಿಂಗ್ ಇಲ್ಲಿ ಕೊಟ್ಟಿದ್ದಾರೆ ಕ್ಲ್ಯಾಂಪು. ತೌಸಂಡ್ ಹಂಡ್ರೆಡ್ ಆಗುತ್ತೆ ನಿಮ್ಗೆ.
ಇದು
ಇದು ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದೇ ಪ್ಯಾಟರ್ನ್ ಅಲ್ಲಿ ಚಿಕ್ಕದ್ ಬೇಕಂದ್ರೂ ಸಿಗುತ್ತೆ. ಇದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೇಮ್ ಪ್ಯಾಟರ್ನ್ ಅಲ್ಲಿ ಚಿಕ್ಕ ಸೈಜ್ ಇದು.
ಹ್ಞೂ ಇದು ಆಂಟಿಕ್ ಫಿನಿಶು, ಇದು ಗೋಲ್ಡ್.
ಇದು ಎಲ್ಲ ಆಂಟಿಕ್, ಇದು ಬ್ಲಾಕ್ ಆಂಟಿಕ್, ಇದೆಲ್ಲ ಆಂಟಿಕ್.
ಓಕೆ,
ಬೆಲ್ಗಳೆಲ್ಲ ಇದೆಲ್ಲ ಪೂಜಾ ಡೋರಿಗೆ, ಪೂಜೆ ರೂಮ್ಗೆ ಹಾಕ್ಲಿಕ್ಕೆ ಇದೆಲ್ಲ.
ಒಳಗಡೆನೂ ಹಾಕ್ಬೋದು, ಈಚೆನೂ.
ಅಲ್ಲ ಹೌದು, ಒಳಗಡೆ ಪೂಜಾ ರೂಮ್ ಒಳಗಡೆ ಹಾಕ್ಬೋದು. ಇದ್ರಲ್ಲಿ ನೋಡಿ ಅಷ್ಟೇ ಗಣೇಶ ಇದೆ ಇದರಲ್ಲಿ, ಪೂರ್ತಿ ಕಾರ್ವಿಂಗ್ ಆಗಿದೆ.
ಇದ್ರಲ್ಲಿ ನಿಮ್ಗೆ ಈ ತರ ಡಿಸೈನ್ ಬೇಕಾದ್ರೂ ಸಿಗುತ್ತೆ ಬೇರೆ ಬೇರೆ ಇದು. ಇಲ್ಲ ನಮ್ಗೆ ಯಾವ್ದು ಡಿಸೈನ್ ಬೇಡ, ಜಸ್ಟ್ ಕಾರ್ವಿಂಗ್ ಬೇಕಂದ್ರೆ ನೋಡಿ, ಜಸ್ಟ್ ಸುಮ್ಮನೆ ಡಿಸೈನ್ ಮಾಡಿದ್ದಾರೆ, ಕಾರ್ವಿಂಗ್ ಮಾಡಿದ್ದಾರೆ. ಅದೆಲ್ಲ ನಿಮ್ಗೆ ಬೇಕಂದ್ರೆ ಪಿಕಾಕ್ ತರದ್ ಬೇಕಂದ್ರೆ ಪಿಕಾಕ್ ತರದ್ ಸಿಗುತ್ತೆ. ಇದು ನೋಡಿ, ಇದು ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಒಂದು ಫೈವ್ ತೌಸಂಡ್ ಸೆಟ್ಟಿಗೆ.
ಬ್ರಾಕೆಟ್ ಸಪ್ರೇಟ್ ಆಗಿ ತಗೋಬೇಕು.
ಬ್ರಾಕೆಟ್ ಹೌದು, ಅದು ಸಪ್ರೇಟ್ ಆಗಿ ಆಗುತ್ತೆ. ಬೇರೆ ಬೆಲ್ಲಿಗೆ ಅಷ್ಟೇ ಕಾಸ್ಟ್ಲಿ. ವಾಲ್ ಹ್ಯಾಂಗಿಂಗ್ ಇದು ಲಕ್ಷ್ಮಿ, ಇದು ಸರಸ್ವತಿ, ಗಣೇಶ, ಲಕ್ಷ್ಮಿ ಮೂರು ಕೂಡ ಸಿಗ್ತಾರೆ ನಿಮ್ಗೆ.
ಹ್ಮ್
ಆ ಕಡೆ ಈ ಕಡೆ ಬೇಕಂದ್ರೆ ನೀವು ಈ ತರ ಎಲಿಫೆಂಟ್ಸ್ ಹಾಕ್ಬೋದು ವಿತ್ ಬೆಲ್ ಇರೋದು.
ಎಲಿಫೆಂಟು ನಮಗೆ ಪೇರಲ್ಲಿ ಎಷ್ಟಾಗುತ್ತದೆ?
ಮೇಡಮ್ ಇದು ಒಂದು ಪೀಸ್ ಬಂದ್ಬಿಟ್ಟು ಟೂ ತೌಸಂಡ್ ಟೂ ಹಂಡ್ರೆಡ್. ಇದ್ರಲ್ಲಿ ಸುಮಾರು ಸೈಜಸ್ ಗಳು ಸಿಗುತ್ತೆ ನಿಮ್ಗೆ, ಅಪ್ ಟು ಸೆವೆನ್ ತೌಸಂಡ್ ಗಂಟ ಸಿಗುತ್ತೆ ನಿಮ್ಗೆ ಇದರಲ್ಲಿ ವಿತ್ ಬೆಲ್. ಬೆಲ್ ಬೇಡ ಅಂದ್ರೆ ನೀವು ತಕ್ಕೊಬಿಟ್ಟು ಏನೋ ಆಲ್ಟರ್ನೇಟ್ ಲ್ಯಾಂಪ್ ಅದು ಇದು ಯಾವ್ದೇ ಬೇಕಾದ್ರೂ ಹಾಕೋಬಹುದು. ನೋಡಿ ಎಲಿಫೆಂಟ್ ಇದು ನೋಡಿ ಅಷ್ಟಲಕ್ಷ್ಮಿ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಆ ಕಡೆ ಈ ಕಡೆ ಪೂಜೆ ರೂಮ್ ಹಾಕ್ಲಿಕ್ಕೆ. ಇದ್ರಲ್ಲಿ ನಿಮ್ಗೆ ಏಟ್ ಪೀಸಸ್ ಆಫ್ ಸೆಟ್ ಬರುತ್ತೆ.
ಹಾಂ
ಬೇರೆ ಬೇರೆ ಅಷ್ಟ ಎಂಟು ಅವತಾರ ಲಕ್ಷ್ಮಿ ಬರುತ್ತೆ ನಿಮ್ಗೆ. ಇದ್ರಲ್ಲಿ ನಿಮ್ಗೆ ಅಪ್ ಟು ತ್ರೀ ಇಂಚಸ್ ಇಂದ ಹಿಡಿದ್ಬಿಟ್ಟು ನಿಮ್ಗೆ ನೈನ್ ಬೈ ನೈನ್ ಗಂಟ ಸೈಜಸ್ ಸಿಗುತ್ತೆ ನಿಮ್ಗೆ.
ಹ್ಮ್
ಇದು ಫ್ರೇಮ್ ಇರೋದ್ ಬೇಕಾ ಸಿಗುತ್ತೆ, ಇಲ್ಲ ಸ್ಕ್ವೇರ್ ಅಲ್ಲಿ ಬೇಕಾ ಸ್ಕ್ವೇರ್ ಅಲ್ಲಿ ಸಿಗುತ್ತೆ, ಎಲ್ಲಾ ತರದ್ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಟ್ವೆಲ್ ತೌಸಂಡ್ ಆಗುತ್ತೆ ಸೆಟ್ಟಿಗೆ. ಚಿಕ್ಕ ಸೈಜಿಗೆ ಬಂದ್ಬಿಟ್ಟು ಸಿಕ್ಸ್ ತೌಸಂಡ್ ಇದೆ, ಫೋರ್ ತೌಸಂಡ್ ಇದೆ, twenty two thousand, sixteen thousand depends.
ಓಕೆ. ಇವಾಗ Eight ಆ ಕಡೆ ಈ ಕಡೆ ನಾಲ್ಕು ನಾಲ್ಕು ಬಂದು ಮೇಲ್ಗಡೆ ಸ್ವಲ್ಪ ದೊಡ್ಡದು ಬೇಕಂದ್ರೆ ಆ ಥರ.
ಹೌದು, ಲೆಫ್ಟ್ ಮೇಲ್ಗಡೆ ಬೇಕಂದ್ರೆ ನಿಮ್ಗೆ ದೊಡ್ಡದು ಗಜಲಕ್ಷ್ಮಿ ಸಿಗುತ್ತೆ, ಅದು ತೋರಿಸ್ಕೊಡ್ತೀನಿ.
ಹಾಂ ಓಕೆ
ಲಕ್ಷ್ಮಿ ಇದು ದೇವ್ರ ಮನೆ ಮೇಲೆ ಹಾಕಕ್ಕೆ ಆ ಕಡೆ ಈ ಕಡೆ ಆನೆ ಸೆಂಟರ್ ಲಕ್ಷ್ಮಿ ಬರುತ್ತೆ.
ಓಕೆ.
ಇದು ನೈನ್ ತೌಸಂಡ್ ಆಗತ್ತೆ ಸೆಟ್ಟಿಗೆ.
ಇದೆಷ್ಟಾಗುತ್ತೆ ಸರ್ ಇದು?
ಯಾವ್ದು ಮೇಡಮ್? ಇದು ನೋಡಿ ಶಂಕು ಚಕ್ರ ನಾಮ. ಜಾಯಿಂಟ್ ಅಲ್ಲಿ ಬೇಕಾ ಜಾಯಿಂಟ್ ಅಲ್ಲಿ ಸಿಗುತ್ತೆ. ಜಾಯಿಂಟ್ ಇದೆ ಪೂರ್ತಿ ಏಳುವರೆ ಸಾವಿರ ಆಗುತ್ತೆ ನಿಮ್ಗೆ ಇದು.
ಹಾಂ, ಇದು ಜಾಯಿಂಟ್ ಅದು ಸಪ್ರೇಟ್ ಸಪ್ರೇಟಾ?
ಅದು ಸಪ್ರೇಟ್ ಸಪ್ರೇಟ್, ಅದು ಮೂರ್ ಪೀಸ್ ಸಪ್ರೇಟ್ ಸಪ್ರೇಟ್ ಇದೆ. ಇದು ನಿಮ್ ಹತ್ತುವರೆ ಸಾವಿರ ರೂಪಾಯಿ ಆಗುತ್ತೆ ಇದು. ದೀಪ ಇದು ಗಜಲಕ್ಷ್ಮಿ ದೀಪ, ಆ ಕಡೆ ಈ ಕಡೆ ಆನೆ ಇರೋದು.
ಹ್ಮ್
ಇದು ನಿಮ್ ಸ್ಟಾರ್ಟಿಂಗ್ ನಿಮ್ ಟೂ ಫಿಫ್ಟಿಯಿಂದ ಹಿಡಿದ್ಬಿಟ್ಟು ನಿಮ್ಗೆ ಫೋರ್ ತೌಸಂಡ್ ಫೈವ್ ತೌಸಂಡ್ ಗಂಟ ಎಲ್ಲಾ ಸೈಜಸ್ ಸಿಗುತ್ತೆ. ಇದು ಬಂದ್ಬಿಟ್ಟು ಗಜಾಲ, ಇದು ಕಾಮಾಕ್ಷಿ ದೀಪ, ಕೈಯಲ್ಲಿ ಕೈಯಲ್ಲಿ ಕಬ್ಬಿಟ್ಕೊಂಡಿರುತ್ತೆ.
ಕಾಮಾಕ್ಷಿ ಕಬ್ಬು ಕಬ್ಬು
ಇದು ನಿಮ್ಗೆ ಸ್ಟಾರ್ಟಿಂಗ್ ಏಟ್ ಹಂಡ್ರೆಡ್ ಇಂದ ಹಿಡಿದ್ಬಿಟ್ಟು ನಿಮ್ಗೆ ತ್ರೀ ತೌಸಂಡ್ ಗಂಟ ಸಿಗುತ್ತೆ ಇದ್ರಲ್ಲಿ.
ಇದರಲ್ಲಿ ಅಷ್ಟಲಕ್ಷ್ಮಿದು ಇದೆ.
ಇದ್ರಲ್ಲಿ ನೋಡಿ ಆಂಟಿಕ್ ಅಲ್ಲಿ ಅಷ್ಟಲಕ್ಷ್ಮಿ ವಿತ್ ಕುಬೇರ ಇದೆ.
ಓಕೆ,
ಅಷ್ಟಲಕ್ಷ್ಮಿ ವಿತ್ ಕುಬೇರ ದೊಡ್ಡ ಸೈಜ್ ಇದು. ನಿಮ್ಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ಒಂದಕ್ಕೆ ಕಾಸ್ಟ್ ಆಗುತ್ತೆ. ಹ್ಮ್ ಫುಲ್ ಹೆವಿ ಗೇಜ್ ಅಲ್ಲಿ ಇದೆ. ಅವರಿಗೆ ಕ್ರಾಸ್ ಬರುತ್ತೆ, ಕ್ರಾಸ್ ಹೌದು ಕ್ರಿಶ್ಚಿಯನ್ ಅವರಿಗೆ ಇದು.
ಕ್ರಿಶ್ಚಿಯನ್ ಅವ್ರಿಗೆ. ಹ್ಮ್
ಇದರಲ್ಲಿ ನಿಮ್ಗೆ ಮದರ್ ಮೇರಿ ಕೂಡ ಸಿಗುತ್ತೆ ಅವರಿಗೆ, ಕ್ರಿಶ್ಚಿಯನ್ಸ್ ಅವರಿಗೆ. ಹ್ಮ್ ಇದು ನೋಡಿ ವೇಲ್ ದೀಪ ಅಂತಾರೆ, ವೇಲ್.
ಹಾ, ಸುಬ್ರಹ್ಮಣ್ಯ ಸ್ವಾಮಿ.
ಹಾ ಸುಬ್ರಹ್ಮಣ್ಯ ಸ್ವಾಮಿ ಇದು. ಇದ್ರಲ್ಲಿ ಎರಡ್ ಸೈಜ್ ಸಿಗುತ್ತೆ, ಒಂದ್ ಚಿಕ್ಕದು ಒಂದ್ ದೊಡ್ಡದು. ಇದು ಟೂ ಹಂಡ್ರೆಡ್, ಇದು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಅದು ಬಿಟ್ರೆ ನೆಕ್ಸ್ಟ್ ನೋಡಿ ನಿಮ್ಗೆ ಶಂಕು ಚಕ್ರ ದೀಪ ಅಂತ ಇದು.
ಓಕೆ, ಅದೆಷ್ಟಾಗುತ್ತೆ?
ಶಂಕು ಚಕ್ರ ದೀಪ ಇದು ಸೆಟ್ಟಿಗೆ ಫೈವ್ ಫಿಫ್ಟಿ ಆಗುತ್ತೆ ನಿಮ್ಗೆ.
ಹಾಂ
ಚಿಕ್ಕ ಸೈಜ್ ತಗೊಂಡ್ರೆ, ಚಿಕ್ಕ ಸೈಜ್ ಸದ್ಯಕ್ಕೆ ಸ್ಟಾಕ್ ಇಲ್ಲ, ಮತ್ತೆ ತಗೊಂಡ್ರೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಮ್
ಗೊತ್ತಿಲ್ಲ ಹಾಕಕ್ಕೆ ಸೆಂಟರ್ ಫುಲ್ ಹೆವಿ ಕ್ವಾಲಿಟಿ ಇದೆ.
ಹ್ಮ್. ನಮ್ಮನೇಲಿ ಸೇಮ್ ಇತ್ತು, ಇನ್ನೊಂದು ಸ್ವಲ್ಪ ದೊಡ್ಡದು ಇತ್ತು, ಅದು ಬಿದ್ದು ಒಡೆದೋಯ್ತು ಅಲ್ಲಿ ಬಿದ್ದುಬಿಟ್ಟು.
ಹ್ಮ್ ಇದು ನೋಡಿ. ಹಾ, ಇದು ನೋಡಿ ದೀಪ.
ಚೆನ್ನಾಗಿದೆ.
ಹಾ, ಇದು ನಿಮ್ಗೆ ಏಟ್ ಫಿಫ್ಟಿ ಆಗುತ್ತೆ.
ಎಷ್ಟು? ಹ್ಮ್
ದೊಡ್ಡ ಸೈಜ್ ಇದು. ಇದು ತೌಸಂಡ್ ಟೂ ಹಂಡ್ರೆಡು. ನೆಕ್ಸ್ಟ್ ಇದ್ರಲ್ಲಿ ನಿಮ್ಗೆ ಇನ್ನೊಂದು ಬೌಲ್ ಟೈಪ್ ಅಲ್ಲಿ ಸಿಗುತ್ತೆ ಈ ತರ.
ಹ್ಮ್
ಇದು ನೋಡಿ, ಬೌಲ್ ಟೈಪ್ ಅಲ್ಲಿ ಬೌಲ್.
ಓಕೆ.
ಹ್ಮ್
ಈಗ ನಂದಾದೀಪ ಅಂತ ಇಡ್ತಾರಲ್ಲ ಸರ್, ಕವರ್ ಮಾಡಿಬಿಟ್ಟು ಗ್ಲಾಸ್, ಹ್ಮ್
ಹಾ, ಅದು ಕೂಡ ಸಿಗುತ್ತೆ. ಇದು ನೋಡಿ, ಈ ತರದ್ದು ಇದು ತೌಸಂಡ್ ಟೂ ಹಂಡ್ರೆಡ್ ಸೆಟ್ಟಿಗೆ. ಹ್ಮ್
ಅದರಲ್ಲೇ ಸ್ವಲ್ಪ ದೊಡ್ಡದು ಸಿಗುತ್ತೆ,
ಅದ್ರಲ್ಲಿ ಇದೆ. ಹಾ, ಅದು ಸ್ವಲ್ಪ ದೊಡ್ಡದು ಬೇಕಂದ್ರೆ ಇದು ನೋಡಿ, ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ.
ಜಾಸ್ತಿ ಎಣ್ಣೆ ಇಡ್ಸುತ್ತೆ.
ಹೌದು, ಫುಲ್ ಡೀಪ್ ಇದೆ ನೋಡಿ, up to two inches deep ಸಿಗುತ್ತೆ. ಫುಲ್ ಎಣ್ಣೆ ಇಡ್ಸುತ್ತೆ.
ಈಗ ನವರಾತ್ರಿಲೆಲ್ಲ ಸ್ವಲ್ಪ ಜಾಸ್ತಿ ಹೊತ್ತು.
ನವರಾತ್ರಿ ಇಡ್ಸೋದು ಅದು. ಇದು ನೋಡಿ, ಸೇಮ್ ದೊಡ್ಡದ್ರಲ್ಲೇ ಚಿಕ್ಕ ಪ್ಯಾಟರ್ನ್. ಮುಂದೆ ಲಕ್ಷ್ಮಿ, ಹಿಂದೆ ಬಂದ್ಬಿಟ್ಟು ಗಣೇಶ ಬರುತ್ತೆ. ಇಲ್ಲಿ ಬಿಂದಿಗೆ ಕೂಡ ಇದೆ ನೋಡಿ. ಸಿಕ್ಸ್ ತೌಸಂಡ್ ಆಗುತ್ತೆ.
ಸಿಕ್ಸ್ ತೌಸಂಡ್
ಹೌದು,
ಪೀಠ ವಿತ್ ಪೀಠ ಬಂದಿದೆ.
ವಿತ್ ಪೀಠ. ಹೌದು, ವಿತ್ ಪೀಠ ಬರುತ್ತೆ.
ಓಕೆ,
ಮನೇಲಲ್ಲಿ ಇದು ಹಾಕ್ಬಿಡಿ. ಇದು ನೋಡಿ, ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ ಅವ್ರದ್ದು.
ಹಾ ಚೆನ್ನಾಗಿದೆ.
ಹಾ ನೋಡಿ, ಇದು ನಿಮ್ಗೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಗಿಫ್ಟಿಂಗ್ ಕೊಡ್ಬೋದು ನೀವು.
ಹ್ಮ್
ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಅದು ಇದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಅವ್ರ ಫ್ಯಾನ್ಗಳಿಗೆ ಗಿಫ್ಟ್ ಕೊಡ್ಬೋದು.
ಅವ್ರ ಅವ್ರ ಫ್ಯಾನ್ಗಳು, ಹೌದು, ಅವ್ರ ಫ್ಯಾನ್ಗಳಿಗೆ ಗಿಫ್ಟ್ ಕೊಡ್ಬೋದು. ಹೌದು, ಇದ್ರಲ್ಲಿ ಪ್ಲೇನ್ ಕೂಡ ಸಿಗುತ್ತೆ. ಬೆಲ್ಸ್ ಎಲ್ಲ ಬರುತ್ತೆ. ಇದು ಟ್ವೆಲ್ ತೌಸಂಡ್ ರುಪೀಸ್ ಆಗುತ್ತೆ.
Twelve thousand.
ಹೌದು, ಪ್ಲೇನ್ ಅಲ್ಲಿ ತಗೊಂಡ್ರೆ ಟೆನ್ ತೌಸಂಡ್ ಆಗುತ್ತೆ.
ಪ್ಲೈನಲ್ಲಿ ಇಲ್ವಾ ಸರ್ ಇವಾಗ?
ಪ್ಲೇನ್ ಅಲ್ಲಿ ಗೋಡೌನಲ್ಲಿ ಇದೆ, ಸೇಮ್ ಬರುತ್ತೆ ವಿತೌಟ್ ಸ್ಟೋನ್.
ಓಕೆ.
ಇದು ನೋಡಿ, ಮಾಡರ್ನ್ ಗಣೇಶ ಅಂತ. ಇದ್ರಲ್ಲಿ ನಿಮ್ಗೆ ಚಿಕ್ಕದ ಎರಡು ಸೈಜ್, ದೊಡ್ಡದು ಕೂಡ ಸಿಗುತ್ತೆ. ಇದು ಬಂದ್ಬಿಟ್ಟು seven thousand five hundred cost ಆಗುತ್ತೆ.
ಚಿಕ್ಕ ಸೈಜು ಸರ್?
ಚಿಕ್ಕ ಸೈಜ್.
ದೊಡ್ಡ ಸೈಜು, ಮೀಡಿಯಮ್ಮು, ಚಿಕ್ಕದು.
ಹಾ, ಇದು ನೋಡಿ, size number four five six ಅಂತ ಇದು.
ನವರಾತ್ರಿಲೆಲ್ಲ ಹಚ್ಚೋದು.
ನವರಾತ್ರಿ ಇಡಕ್ಕೆ ನೋಡಿ, ಗ್ಲಾಸ್ ತೆಗಿಬೋದು, ಇದು ತೆಗಿಬೋದು. ಇದು ನೋಡಿ, ಬತ್ತಿ ಅಡ್ಜಸ್ಟ್ಮೆಂಟ್ ಇದು ನೋಡಿ. ಗ್ಲಾಸ್ ಇದೆ ನೋಡಿ.
ಇದು ಚಿಕ್ಕ ಸೈಜ್ ಅಲ್ಲ?
ಇದು ಚಿಕ್ಕ ಸೈಜು. ನೆಕ್ಸ್ಟ್ ನಿಮ್ಗೆ ನೋಡಿ ಫೈವ್ ನಂಬರ್.
ಹ್ಮ್
ಇದು ನೋಡಿ, ಸಿಕ್ಸ್ ನಂಬರ್ ಇದು ನೋಡಿ, ಲಾಸ್ಟ್ ಸೈಜ್ ಇದು.
ಹಾ,
ಹ್ಮ್
ಎಣ್ಣೆ ಜಾಸ್ತಿ ಇಡ್ಸುತ್ತೆ.
ಹೌದು, ಎಣ್ಣೆ ಜಾಸ್ತಿ ಇಡ್ಸುತ್ತೆ. ಇದು ತೌಸಂಡ್ ತ್ರೀ ಫಿಫ್ಟಿ ಆಗುತ್ತೆ.
ಇದು ಎಷ್ಟೊತ್ತು ಉರಿಬೋದು ಸರ್ ಫುಲ್ ಎಣ್ಣೆ ಹಾಕ್ಬಿಟ್ರೆ?
ಇದು ಮೇಡಮ್ ನಿಮ್ಗೆ ಆರಾಮಾಗಿ ಒಂದು ಒಂದು ಇನ್ನೂರು ಎಮ್ ಎಲ್ ತುಪ್ಪ ಇಲ್ಲ ಎಣ್ಣೆ ಇಡ್ಸುತ್ತೆ ಇದರಲ್ಲಿ. ಆರಾಮಾಗಿ ಒಂದು ಡೇ ಪೂರ್ತಿ ಹಿಡಿಯುತ್ತೆ.
ತುಪ್ಪ ಹಾಕಿದ್ರು ಇಲ್ಲಿ ಬಿಸಿ ಆಗೋದ್ರಿಂದ ಅದು ನಮ್ಗೆ ಮೆಲ್ಟ್ ಆಗುತ್ತೆ, ಗಟ್ಟಿ ಆಗಲ್ಲ.
ಮೆಲ್ಟ್ ಆಗತ್ತೆ. ಹೌದು, ಏನಾಗೋದಿಲ್ಲ. ಇದು ನೋಡಿ, ಇದು ಚಿಕ್ಕದು, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದು ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹಾ,
ನಂಬರ್ ಫೋರ್ ನೈನ್ ಹಂಡ್ರೆಡ್ ಆಗುತ್ತೆ. ಇದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದು ತೌಸಂಡ್ ತ್ರೀ ಫಿಫ್ಟಿ ಆಗುತ್ತೆ.
Okay sir.
ಓ ಬಡಿ ಓ ಆಟೆ.
ಇದು ಕ್ಯಾಂಡಲ್ ಹೋಲ್ಡರ್ ಅಲ್ಲ ಇದು?
ಇದು ದೀಪ ಇಡ್ಬೋದು ನೀವು, ಕ್ಯಾಂಡಲ್ ಬೇಕಾದ್ರೆ ಕ್ಯಾಂಡಲ್ ಇಡ್ಬೋದು. ಇದು ನೋಡಿ,
ಹ್ಮ್ ಇದು ಚಿಕ್ಕ ಸೈಜ್ ಅಲ್ಲ?
ಇದು ಇದಕ್ಕಿಂತ ಚಿಕ್ಕದ್ ಬರುತ್ತೆ, ಸದ್ಯಕ್ಕೆ ಸ್ಟಾಕ್ ಇಲ್ಲ, ಸಿಗುತ್ತೆ. ಇದು ನಿಮ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹ್ಮ್
ಹಾ, ಇದು ಬಂದ್ಬಿಟ್ಟು ನೋಡಿ, ಇದು ಇದು ತೌಸಂಡ್ ಏಟ್ ಹಂಡ್ರೆಡ್ ಆಗುತ್ತೆ. ಇದು ಟೂ ಫೈವ್ ಆಗುತ್ತೆ. ಇದು ಫುಲ್ ಸಾಲಿಡ್ ಟೈಪ್ ಅಲ್ಲಿ ಇದೆ. ಇದು ಕೂಡ ಸೇಮ್ ಪ್ರೈಸ್ ಟೂ ಫೈವ್ ಆಗುತ್ತೆ.
Decorative purpose.
Purpose ಕಲ್ಪವೃಕ್ಷ ಟ್ರೀ ಅಂತಾರೆ. ಬಾರ್ ಬಾಳಜಿ ಆನೆ ಮೇಲೆ ದೀಪ
varamahalakshmiಗೆ ಇಡ್ಬೋದು.
varamahalakshmiಗೆ ನೋಡಿ ಸೆಟ್ ಇದು. ಸೆಟ್ ಬಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಸೆಟ್ ಆಗುತ್ತೆ. ಫುಲ್ ಹೆವಿ ಇದೆ, six Seven kgs weight ಬರುತ್ತೆ ಇದ್ರದ್ದು.
okay.
ನೋಡಿ, ಐದು ಬತ್ತಿ ಇದೆ, ಪಂಚ ಐದು ಹಾಕ್ಬೋದು.
ಹ್ಮ್ ನಾನೇ ಸಪ್ರೇಟ್ ಆಗಿ ಇಡ್ಬೇಕಂತ ಏನಿಲ್ಲ.
ಹಾ ಹಾ ಆನೆ ಸಪ್ರೇಟ್ ಆಗಿ ಇಡಂಗೆ ಏನಿಲ್ಲ ನೋಡಿ, ಕೆಳಗಡೆ ಆನೆ ಇದೆ, ಮೇಲೆ ದೀಪ ಹಚ್ಚಿ ಇನ್ನ ಚೆನ್ನಾಗಿ ಕಾಣುತ್ತೆ.
ಅದೇ ಹೌದು.
ಇದು ಬೇಕಂದ್ರೆ ಹೂವು ಗಿವ್ ಹಾಕಿದ್ರೆ ಇನ್ನ ಸೂಪರ್ ಆಗಿ ಕಾಣುತ್ತೆ. ಇದು ಫ್ಲವರ್ ಡೆಕೋರೇಷನ್ ಹಬ್ಬಕ್ಕೆ ಇಲ್ಲ ನೀರ್ ಹಾಕ್ಬಿಟ್ಟು.
ಇದರಲ್ಲಿ ಸ್ಮಾಲ್ size,
ಇದ್ರಲ್ಲಿ madam from five inch ಇಂದ ಹಿಡಿದು ಫೋರ್ಟೀನ್ ಇಂಚ್ ಗಂಟೆ ರೆಡಿ ಸಿಗುತ್ತೆ ನಿಮ್ಗೆ.
ಚಿಕ್ಕ ಸೈಜ್ ಎಷ್ಟು?
ಚಿಕ್ಕ ಸೈಜ್ ಇದು ನೋಡಿ,
ಇದು small size.
ಇದು small size, starting size five inch.
Okay.
ಇದು ಬಂದ್ಬಿಟ್ಟು ನಿಮ್ಗೆ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ ಒಂದಕ್ಕೆ.
ಹ್ಮ್
ಇದರಿಂದ ಹಿಡಿದು ನಿಮ್ಗೆ six seven eight nine ten eleven twelve fourteen ನೋಡಿ ಬಂದ್ಬಿಟ್ಟು ಇದು ಟೆನ್ ಸೈಜ್ ಇದು ಇದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹಾಂ ಇದಾದರೆ ಹ್ಞೂ ತೌಸಂಡ್ ಫೋರ್ ಹಂಡ್ರೆಡ್.
ಹೌದು,
ಇದು ನಾವು ಉರ್ಲಿಗೂ ಬಳಸ್ಕೋಬೋದು, ಪ್ರಸಾದ ಇಡೋದಕ್ಕೆ.
ಏನ್ ಬೇಕಾ ಮಾಡ್ಬೋದು. ಬೇಕಂದ್ರೆ ಒಳಗಡೆ ಕಲೈ ಮಾಡ್ಬಿಟ್ಟು ಅಡುಗೆಗೂ ಕೂಡ ಯೂಸ್ ಮಾಡ್ಬೋದು.
ಓಕೆ.
ಇಡಕ್ ಸ್ಟ್ಯಾಂಡ್ ಕೂಡ ಸಿಗುತ್ತೆ. ಇದು ನೋಡಿ, ಉರ್ಲಿ stand with stand.
With stand.
Stand ಬೇಕಂದ್ರೆ ಟೂ ತೌಸಂಡ್ ಆಗುತ್ತೆ, ಇದು ತೌಸಂಡ್ ಫೋರ್ ಹಂಡ್ರೆಡ್. ಪೂರ್ತಿ ತಗೊಬಿಡಿ ವಿಡಿಯೋ ದೀಪ ಅದು ಇದು ಎಲ್ಲ.
ಫುಲ್ ಟೋಟಲ್ ಕವರ್ ಮಾಡ್ಬಿಟ್ಟು ಸಾಕು.
ಹ್ಮ್ ಟೋಟಲ್. ಯಾವುದು ದೀಪ ಇದೆ ನೋಡಿ, ಎಲ್ಲ ಗಿಫ್ಟಿಂಗ್ ಪರ್ಪಸ್.
ಅಲ್ಲ ಅದಲ್ಲ, ಇದು ವಾಲ್ ಹ್ಯಾಂಗಿಂಗ್ಸು.
ವಾಲ್ ಹ್ಯಾಂಗಿಂಗ್ ನೋಡಿ, ಇದೆಲ್ಲ ನೋಡಿ ಕೃಷ್ಣ ಇದೆ ಇದು ವಾಲ್ ಹ್ಯಾಂಗಿಂಗ್ ಅಲ್ಲಿ.
ಹ್ಞೂ
ಹಾ, ಇದು ನೋಡಿ ಈ ತರ ಗಿಫ್ಟಿಂಗ್ ಕೊಡೋಕೆ ನೋಡಿ ವಾಲ್ ಹ್ಯಾಂಗಿಂಗ್ ಸ್ಟೋನ್ ಅಲ್ಲಿ ಒಂದ್ ಪೀಸಿಗೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಞೂ
ಸೆಟ್ ಸಿಗುತ್ತೆ ಬೇಕಂದ್ರೆ ಸೆಟ್ಟು. ಕಮ್ಮಿ ಬೇಕಾ ಕಮ್ಮಿ ಇದು ನೋಡಿ ಎಂಟುನೂರ ಐವತ್ತಾಗುತ್ತೆ ಒಂದಕ್ಕೆ.
ಒಂದಕ್ಕೆ.
ಹೌದು, ನೋಡಿ ಈ ತರ ಕೂಡ ಸಿಗುತ್ತೆ ಸ್ವಲ್ಪ ಬ್ರಾಡ್ ಆಗಿ.
ಓಕೆ. ಇದು ಸ್ವಸ್ತಿಕ್ ಗಣೇಶ.
ಇದು ನೋಡಿ ಸ್ವಸ್ತಿಕ್ ವಿತ್ ಓಮ್ ಇದೆ, ಸ್ವಸ್ತಿಕ್ ವಿತ್ ಗಣೇಶ.
ಹ್ಞೂ
ಇದು ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಇದು ನೋಡಿ, ಹೌದು, ಇದು ಕೆಳಗಡೆ ದಶಾವತಾರ ಇದೆ ಚಿಕ್ಕದು, ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಫುಲ್ ಹೆವಿಲಿ.
ದಶಾವತಾರ ಅದು Four thousand five hundred.
ಹೌದು, ಇಲ್ಲಿ ದೊಡ್ಡ ಸೈಜ್ ಬೇಕಾ ಸಿಗುತ್ತೆ ನಿಮಗೆ.
ಈ ಥರ ನಮಗೆ ಕಡಿಮೆ ಬಜೆಟಲ್ಲಿ ಬೇಕಂದರೆ.
ಇದು ನೋಡಿ ಬೆಲ್ಟ್ ಕಮ್ಮಿ ಬಜೆಟ್ ಅಂದ್ರೆ ನೋಡಿ ಈ ತರದ್ದು
ಹ್ಞೂ ಹ್ಞೂ
ತ್ರೀ ಫಿಫ್ಟಿ ಆಗುತ್ತೆ ಒಂದಕ್ಕೆ ಸಿಗುತ್ತೆ ಅಂತ.
ಓಕೆ.
ಇದು ಎಲ್ಲ ಇದೆ ಅಲ್ಲ,
ಮೇಡಮ್ ನೋಡಿದ್ದಲ್ಲ ವಾಲ್ ಹ್ಯಾಂಗಿಂಗ್ ಸಣ್ಣ ಇದು ಜಸ್ಟ್ ಒಂದು ಸ್ವ್ಯಾನ್ ಟೈಪ್ ಅಲ್ಲಿ ಇದೆ ಇದು. ಇದು ನೋಡಿ ಬೇಸ್
ಫೇಸ್
ಇದು ನೋಡಿ ಭರತನಾಟ್ಯಂಗೆ ಗೆಜ್ಜೆ, ಇದು ಟೂ ಲೈನ್ ಇದೆ,
three line.
Three line four line ಎಲ್ಲ ಸಿಗುತ್ತೆ.
ಇದೆಷ್ಟು?
ಇದು two fifty, three fifty, four fifty, five fifty,
okay. ಇದು ಸಣ್ಣದು ಎಷ್ಟಾಗುತ್ತೆ ಇದು?
thousand eight hundred ಆಗುತ್ತೆ ಸರ್. ಇದಕ್ಕೆ ಅಣ್ಣ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಸೆಟ್ಟಿಗೆ ಇದು ಎರಡಕ್ಕೆ.
ಎರಡಕ್ಕೆ
ಹೌದು, ಹ್ಮ್
ವಿತ್ ಗಂಟೆ ಬರುತ್ತೆ, ನಾವು ದೀಪ ಹಾಕೋಬೋದು.
ವಿತ್ ಗಂಟೆ ಬರುತ್ತೆ. ಇಲ್ಲಿ ದೀಪ ಹಾಕೋಬಹುದು, ದೊಡ್ಡ ಬೆಲ್ ಬೇಕಾ ಬೆಲ್ ಹಾಕೋಬಹುದು, ಹಿಂಗ್ ಹ್ಯಾಂಗ್ ಬಾಗ್ಬಿಟ್ಟು ಪ್ಲಾಂಟ್ ಇದು ಪಾಟ್ ಹಾಕೋಬಹುದು, ಪ್ಲಾಸ್ಟಿಕ್ ಪಾಟ್ ಅಲ್ಲಿ ಗಿಡ ಹಾಕೊಂಡು ಮಲ್ಟಿ ಪರ್ಪಸ್.
ಹ್ಮ್ ಹಾಂ ಹಾಂ ಓಕೆ.
ಸುಮಾರು ಡಿಸೈನ್ಸ್ ಗಳೆಲ್ಲ ಸಿಗುತ್ತೆ. ಶಂಕು ಚಕ್ರ, ಪೀಕಾಕ್, ಗಣೇಶ ಎಲ್ಲ ಸಿಗುತ್ತೆ. ದೊಡ್ಡ ಸೈಜ್ ಬೇಕಾ ದೊಡ್ಡ ಸೈಜ್ ಸಿಗುತ್ತೆ.
ಈಗ ನಾವು ತಗೊಳೋದೇ ಒಂದು.
ಅದು ಅದು ಅದೆಷ್ಟಾಗ್ಬೋದು
ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಸೆಟ್ಟಿಗೆ ಆಗುತ್ತೆ, ಫಿಫ್ಟಿ ಆಗುತ್ತೆ.
ಎರಡಕ್ಕೆ? ಹ್ಞೂ
ಇದು ಫೈವ್ ಫಿಫ್ಟಿ, ನೈನ್ ಫಿಫ್ಟಿ. ಇದು ನೋಡಿ ಬಾಲಾಜಿ, ಶ್ರೀದೇವಿ, ಭೂದೇವಿ, ಇದು ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ ಪೂರ್ತಿ ಸೆಟ್.
ಇದು ಪ್ರಭಾವಳಿ ಇರೋದು.
ಪ್ರಭಾವಳಿ ಇದು ನೋಡಿ, ಇದು ನಿಮ್ಗೆ ಜಸ್ಟ್ ಟ್ವೆಲ್ ಹಂಡ್ರೆಡ್ ಆಗುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ.
ಹ್ಞೂ ಹ್ಞೂ ಇದೊಂದು ಶಂಕುಚಕ್ರ.
ಇದು ನೋಡಿ ಪೀಠ, ಸ್ಕ್ವೇರ್ ಪೀಠ ಇದೆ, ಸ್ಕ್ವೇರ್.
ಹ್ಞೂ ಇದು
ಇದು ನಿಮ್ಗೆ ನೋಡಿ ನಿಮ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ ಅಷ್ಟೇ, ಕೇವಲ ಏಳ್ನೂರ ಐವತ್ತು.
ಚೆನ್ನಾಗಿದೆ, ಇದು ಡೀಟೈಲಿಂಗ್ ತುಂಬ ಚೆನ್ನಾಗಿದೆ.
ಹ್ಮ್.
ನೋಡಿದ್ರಲ್ವ ಸ್ನೇಹಿತರೆ, ಸುಮಾರು ಶೋ ಪೀಸ್ಗಳನ್ನ ನಾನಿವತ್ತು ತೋರಿಸಿದ್ದೀನಿ. ಬ್ರಾಸ್ ಐಟಮ್ಸಲ್ಲಿ ತುಂಬಾ ಹೆವಿ ಗೇಜ್ ಇರೋವಂಥ ಬ್ರಾಸ್ ಆ್ಯಂಟಿಕ್ ಪೀಸ್ಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮನೇಲಿಡೋದಕ್ಕೆ. ಅದರಲ್ಲೂ ಇವಾಗ ಬ್ರಾಸ್ ಐಟಮ್ಸ್ಗಳನ್ನ ಮನೇಲಿಡೋದು ಒಂದು ಟ್ರೆಂಡಲ್ಲಿದೆ. ಬೇರೆ ಅಂಗಡಿಗಳಿಗೆ ಕಂಪೇರ್ ಮಾಡಿದಾಗ ಈ ಅಂಗಡೀಲಿ ತುಂಬಾ ಹೋಲ್ಸೇಲ್ ರೇಟಿಗೆ ನಮಗೆ ಬ್ರಾಸ್ ಆ್ಯಂಟಿಕ್ ಐಟಮ್ಸ್ಗಳು ಸಿಗ್ತಾ ಇದೆ. ನಿಮಗೆ ಏನಾದರೂ ಬ್ರಾಸ್ ಐಟಮ್ಸ್ ಬೇಕು ಅಂದರೆ ಇವರ ಅಂಗಡಿನ ನೀವು ವಿಸಿಟ್ ಮಾಡ್ಬೋದು. ಅಡ್ರೆಸ್ನ ಹಾಕಿರ್ತೀನಿ, ಹಾಗೆ ನಂಬರ್ ಕೂಡ ಇರುತ್ತೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಲೊಕೇಶನ್ ಹಾಕ್ಸ್ಕೊಂಡು ಅಂಗಡಿಗೆ ಹೋಗಿ ನಿಮಗೇನು ಆ್ಯಂಟಿಕ್ ಪೀಸ್ಗಳು ಅಥವಾ ಈ ರೀತಿ ಶೋ ಪೀಸ್ಗಳು ಬೇಕಾಗುತ್ತೋ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.